ನಮ್ಮ ಶಿಬಿರದಲ್ಲಿ ಹಾಗೆಲ್ಲ ನೀವು ಒಂದು ಒಬ್ಬ ಬನ್ನು ಒಬ್ಬ ಬಾ, ಎರಡು ಬಾ, ಹತ್ತು ಬನ್ನಿ, ನಿಮ್ಮ ನಿಮ್ಮ ಕರ್ಪೂರ ನೀವು ತಗೊಂಡು ಪೂಜೆ ಮಾಡಿಸಿಕೊಳ್ಳಿ, ಕೂತ್ಕೊಳ್ಳಿ ಜಪಕ್ಕೆ,
ಹ್ಮ್ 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 ಹ್ಮ್
ಜಪ ಕಲಿಸ್ತೇನೆ, ವಿಷ್ಣುನಾಥ ಕಲಿಸ್ತೇನೆ, ಅಯ್ಯಪ್ಪ ಸಹಸ್ರ ಓದಿ.
ಇಲ್ಲಿ ಇಲ್ಲಿ ಬರುವ ಏನು ಹೇಳ್ತಾರೆ ಮಾಲಾಧಾರಿಗಳು ಕಡ್ಡಾಯವಾಗಿ ವಿಷ್ಣು ಸಹಸ್ರನಾಮ ಓದಲೇಬೇಕು.
ಕಡ್ಡಾಯವಾಗಿ ಓದಲೇಬೇಕು, ಓದಲೇಬೇಕು.
ಹ್ಮ್ ಪಕ್ಷಿಪಾತ.
ಪಕ್ಷಿವಾತವರು ಅವರಿಗೆ ಏಳು ಏಳು ದಿನದಲ್ಲಿ ಏಳು ನಿಬಂಧನೆಗಳು.
ಹಾಂ
ಒಂದನೇ ವಾರ ಅವರು ಎದ್ದು ಎಬ್ಬಿಸಿ ಕೂತ್ಕೊಳಿಸಿದರೆ ಕೂತ್ಕೊಳ್ಬೇಕು, ಬೀಳಬಾರ್ದು.
ಹ್ಮ್ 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 ಹ್ಮ್
ಎರಡನೇ ವಾರ ಹೋಗುವಾಗ ಎದ್ದು ನಿಲ್ಲಿಸಿ ನಿಲ್ಲಬೇಕು.
ಹ್ಮ್
ಮೂರನೇ ವರ್ಷ ವಾರ ಸ್ವಾಮಿಗೆ ನಮಸ್ಕಾರ ಮಾಡಬೇಕು.
ಹ್ಮ್
ನಾಲ್ಕನೇ ವಾರ ಕೋಲು ಊರಿಕೊಂಡು ನಿಲ್ಲಬೇಕು.
ನಿಲ್ಲಬೇಕು.
ಐದನೇ ವಾರ ನಮಗೆ ಇಲ್ಲಿ ಉತ್ಸವ ಭಜನೆ, ಆ ಭಜನೆಗೆ ಬರಬೇಕು.
ಹ್ಮ್
ಆಗ ನಾನು ಹೇಳಿದೆ, ನಮಗೆ ಹೇಳಿದ ಗುರುಸ್ವಾಮಿ ಈಗ ಗಂಟೆ ಗಂಟೆ ಬಿಸಾಕಿ ನಡಿಬೇಕು ಅಂತ. ಆಗ ನಾನು ಹೇಳಿದೆ, ಇಷ್ಟವರೆಗೆ ನಿನಗೇನು ಹೇಳಲಿಲ್ಲ, ದೇವರ ಬಗ್ಗೆ ಏನು ಹೇಳಲಿಲ್ಲ, ಈಗ ಗಂಟೆ ಕಟ್ಟಿದ ಇದು ಗಂಟೆ ಹಿಡಿದ ಕೈಯಲ್ಲಿ ಗಂಟೆ ಕಟ್ತೀಯಾ,
ಹ್ಮ್ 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 ಹ್ಮ್
ಕಟ್ಟು ಅಂತ ಹೇಳಿದ. ಆ ಗಂಟೆ ಕಟ್ಟು ಅಂತ ಹೇಳಿದ, ಹೋಗಿ ಅವ ಹೇಳಿದ, ಒಂದಿಷ್ಟು ಸಣ್ಣ ಗಂಟೆ ಕಟ್ತೇನೆ ಗುರುಗಳೇ ಅಂತ ಹೇಳಿದ.
ಹ್ಮ್ ಹ್ಮ್
ನೀನು ಕೇಳಬಾರ್ದಿತ್ತು, ಅದು ನೀ ಕೇಳಿದ್ದಿ, ಇನ್ನು ಕ ತಾಮ್ರದ ಅಂಗಡಿ ಹೋಗಬೇಕು, ಅವರು ಆ ಗಂಟೆಯೇ ಎತ್ತಬೇಕು, ಅದೇ ಕೈಯಲ್ಲಿ ಎತ್ತಬೇಕು.
ಹ್ಮ್ ಹಾಂ, ಅದೇ ಕೈಯಲ್ಲಿ ಹಾಂ ಹಾಂ
ಎತ್ತಿ ಅವರಿಗೆ ಆಗದ ಗಂಟೆ ಭಾರ, ಅವರಿಗೆ ಎತ್ತಲಿಕ್ಕೆ ಆಗದ ಗಂಟೆ ಕೊಡು.
ಹ್ಮ್ ಹ್ಮ್ ಹ್ಮ್
ಆಗ ಐದು ಬ ಐದು ಕಿಲೋದ ಭಾರದ ಗಂಟೆ ಅವರಿಗೆ ಎತ್ತಲಿಕ್ಕೆ ಆಗೋದಿಲ್ಲ.
ಹ್ಮ್
ಅದನ್ನು ಹಿಡ್ಕೊಂಡು ಬಂದು ಮಂಗಳೂರಿಗೆ ಬಂದರು, ಪುತ್ತೂರಿಂದ ಮಂಗಳೂರಿಗೆ.
ಹ್ಮ್ ಮಂಗಳೂರಿಗೆ.
ಆಗ ಬಸ್ಸೆಲ್ಲ ಹಾಗೆ ಇರೋದು.
ಹೌದು.
ಅಲ್ಲಿಂದ karkala ಕ್ಕೆ ಬರಬೇಕು. karkala ಬಂದು ಬಸ್ ಬಸ್ ಸ್ಟ್ಯಾಂಡಿಗೆ ಬಂದು ಹೇಳಿದರು, ನಾನು ರಿಕ್ಷಾದಲ್ಲಿ ಬರ್ತೇನೆ ಅಂದೆ.
ಹ್ಮ್ ಹ್ಮ್
ನನ್ನಲ್ಲಿ ಯಾಕೆ ಕೇಳ್ತಿ, ಏನಾಗೋದಿಲ್ಲ, ನೀನು ನಡ್ಕೊಂಡೇ ಬರಬೇಕು ಅಂತ ಹೇಳಿ, ಗಂಟೆ ಆಡಿಸ್ಕೊಂಡು ನಡ್ಕೊಂಡೇ ಬರಬೇಕು ಅಂತ.
ಹ್ಮ್ ಹ್ಮ್
ಆಗ ಒಂದು ಕಾಲು ಫರ್ಲಾಂಗ್ ಅಲ್ಲಿಂದ ಪ್ರಕಾಶ್ ಜ್ಯುವೆಲ್ಲರಿ ಉಂಟಲ್ಲ, ಅದರ ಆಪೋಸಿಟ್ ನಮ್ಮ ಓಣಿಯಲ್ಲಿ ನಮ್ಮ ಇದು, ಅಲ್ಲಿಗೆ ಅಲ್ಲಿವರೆಗೆ ಬರಬೇಕು ಗಂಟೆ ಹೊಡ್ಕೊಂಡು.
ಹ್ಮ್ ಹೌದು. ಹ್ಮ್ ಹೌದು. ಹಾಂ ಹ್ಮ್ ಹ್ಮ್ ಹ್ಮ್
ಆ ಗಂಟೆ ಹೊಡ್ಕೊಂಡು ಬಂದರು. ಬಂದು ನಾನು ಕೇಳಿದೆ, ನಿಮಗೆ ಗಂಟೆ ಹೊಡೆದು ಗಂಟೆ ಹೊಡಿಲಿಕ್ಕೆ ಆಗ್ತದಲ್ಲ, ಹಾಗೆ ನನಗೆ ಇಷ್ಟು ಜಾಗ ಕೊಡಬೇಕು, ಹೊಡಿತೇನೆ ಅಂತ ಹೇಳಿದರು.
ಹ್ಮ್
ಸ ಆಗ ಭಜನೆ ಆಗ್ತಾ ಉಂಟು, ಅನ್ನದಾನ ನಮ್ಮದು ಇದು.
ಹ್ಮ್ ಹ್ಮ್
ಆಗ ಎಲ್ಲರೂ ಎಲ್ಲರಿಗೂ ನಾವು ಅನ್ನದಾನಕ್ಕೆಲ್ಲ ಕರಿತೇವೆ, ಎಲ್ಲ ಶಿಬಿರ ಕರಿತೇವೆ, ಆಗ ಬರ್ತಿದ್ದರು. ಹಾಗೆ ನನಗೆ ಇಷ್ಟು ಜಾಗ ಕೊಟ್ಟರೆ ನಾನು ಹೊಡಿತೇನೆ ಅಂತ ಹೇಳಿದರು.
ಹ್ಮ್
ಅವರು ಹೊಡೆದು ತೋರಿಸಿದರು.
ಹ್ಮ್
ಇನ್ನೊಂದು ಇದು ಮಾಡಿದರು, ಅನ್ನ ಬೇಯಿಸಿ ಪುಂಡಿ ಕಟ್ಟಿ ಸಭೆಗೆ ಬಡಿಸ್ಬೇಕಂತ, ಯಾರ್ದು ಆ ಮಗನ ಹಠ ಅದು ಮಾಡಿದರು.
ಹ್ಮ್ ಹ್ಮ್ ಮಗನಾಟ. ಹ್ಮ್ ಹ್ಮ್ ಅಂದರೆ ಮಲಗಿದ್ದವರವರು, ಏಳಕ್ಕಾಗದೆ ಇದ್ದ ಪರಿಸ್ಥಿತಿಯಲ್ಲಿದ್ದಾಗ ಅವರು.
ಮಲಗಿದ್ದವರು ಆಗದವರು ಪರಿಸ್ಥಿತಿಯವರು. ಎರಡನೇ ವರ್ಷ ಶಬರಿಮಲೆಗೆ ನಡೆಸಿಕೊಂಡೋದೆ.
ಹ್ಮ್ ನಡೆದುಕೊಂಡು ಇಲ್ಲಿಂದ?
ಆಗ ಅಲ್ಲಿ ಹೌದು, ಇಲ್ಲಿಂದಲ್ಲ, ಎರುಮೇಲಿಂದ ನಲವತ್ತೇಳು ಕಿಲೋಮೀಟ್ರ್ ನಡ್ಕೊಂಡು ಹೋಗಲಿಕ್ಕೆ ನಡ್ಕೊಂಡು ಹೋಗೋದು.
ಓ, ಎರುಮೇಲಿಂದ. ಓ, ನಡ್ಕೊಂಡು ಹೋದರು.
ಆಗ ಅಲ್ಲಿಯ ಪುತ್ತೂರಿನ ಗುರುಸ್ವಾಮಿ ಒಬ್ಬರಿದ್ದರು ಅಲ್ಲಿ ಆ ಆ ಏರಿಯಾದಲ್ಲಿ.
ಹಾಂ ಹಾಂ ಹಾಂ
ಆಗ ನಾವು ಇಲ್ಲಿ ಪುತ್ತೂರಿನ ಅವ್ರಿಗೆ ಪುತ್ತೂರಿಗೆ ನಾವು ಅಲ್ಲಿ ಪೂಜೆ ಹೋಗಿದ್ದೆವು.
ಹಾಂ
ಪೂಜೆ ಹೋಗಿ ಅಲ್ಲಿ ಅವರಲ್ಲಿ ಪೂಜೆ ಎಲ್ಲ ಮಾಡಿಸಿ ಬರುವಾಗ ಅವರ ಕಾಲಿಷ್ಟು ತೋ ದಪ್ಪ, ಆಗ ಗುರುಸ್ವಾಮಿಯಲ್ಲಿ ನೋಡಿದರು, ನೋಡಿ ಆ ಗುರು ಇದು ಇವರನ್ನು ಶಬರಿಮಲೆ ಕರ್ಕೊಂಡು ಹೋಗೋದು ಸುಲಭವಾ, ನೋಡಿ ಅವರ ಕಾಲು ನೋಡಿದ್ರ, ಅವರನ್ನು ಹೇಗೆ ಕರ್ಕೊಂಡು ಹೋಗೋದು? ಅದಕ್ಕೆ ನೋಡಿ ಅವರಲ್ಲಿ ಡೋಲಿಯಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಹೇಳಿ ಅಂತೆ ಅವರಲ್ಲಿ ಹೇಳಿದ್ದು, ಅವರ ತನ್ನ ಗಂಡನಲ್ಲಿ. ಅದಕ್ಕೆ ಹೇಳಿದ್ರು, ನಮ್ಗೆ ನಾವೇನು ಹೇಳಿಲ್ಲ ಸ್ವಾಮಿ, ಅವರು ಗುರುಸ್ವಾಮಿ ಇದಲ್ವ ಅದು, ನಮಗೇನು ಹೇಳಲಿಕ್ಕೆ ಆಗೋದಿಲ್ಲ. ನಾನು ಅಲ್ಲಿ ಬಿಟ್ಟು ಬಂದೆ, ನೀವು ಶಬರಿಮಲೆ ಹೋಗುವಾಗ ನೀವು ಬನ್ನಿ, ಕರ್ಕೊಂಡು ಬರ್ಲಿಕ್ಕೆ ಬರ್ತೇನೆ, ಮತ್ತು ನೀವು ಅಲ್ಲಿಂದ ಹೊರಡು ಅಂತ ಹೇಳಿದೆ. ಇಲ್ಲಿಂದ ಹೊರಟು ನಾವು ಅಲ್ಲಿಗೆ ಇಲ್ಲಿಗೆ ಹೋದೆವು, ಇಲ್ಲಿಗೆ ಎರುಮೇಲಿ ಒಂದು ಮೂರು ಕಿಲೋಮೀಟ್ರ್ ಹೋಗುವಾಗ ಆ ಗುರು ಸ್ವಾಮಿ ಸಿಕ್ಕಿದ್ರು ಅಲ್ಲಿ. ಇವರು ಹೇಳಿದರು, ಗುರುಸ್ವಾಮಿ ನೋಡಿ ನಮ್ಮ ಪುತ್ತೂರು ಗುರುಸ್ವಾಮಿ ಇದ್ದಾರೆ ಅಂತ ಹೇಳಿದರು. ಹೋಗಿ ಮಾತಾಡಿ ಬನ್ನಿ ಅಮ್ಮ ಅಂತ ಹೇಳಿದ್ದೆ. ಇವರು ಹೋಗಿ ಮಾತಾಡಿದರು. ಹಾಂ, ನಿಮ್ಮನ್ನು ನೀವು ಯಾಕೆ ಇಲ್ಲಿ, ನಿಮಗೇನು ಇಲ್ಲಿ ನಡೆಸ್ಕೊಂಡು ಬರ್ತಾರಾ? ಹೌದು, ನನಗೆ ಇಲ್ಲಿ ನಡೆಸ್ಕೊಂಡು ಬರ್ತಾರೆ ಅಂತ ನನಗೆ ಗೊತ್ತಿಲ್ಲ ಸ್ವಾಮಿ, ಎಂತ ಮಾಡ್ತಾರೆ ಗೊತ್ತಿಲ್ಲ, ನಡೆಸ್ತಾ ಇದ್ದಾರೆ ಅಂತ ಹೇಳಿದರು. ನಾವು ಕಾಳಕಟ್ಟೆ ಹೋದೆವು. ಕಾಳಕಟ್ಟೆ ಹೋಗುವಾಗ ಅಲ್ಲಿಯೂ ಆ ಗುರುಸ್ವಾಮಿ ಇದ್ದಾರೆ. ಗುರುಸ್ವಾಮಿ ಗುರುಸ್ವಾಮಿ ಇದ್ದಾರೆ ಅಂತ ಹೋಗಿ ಮಾತಾಡಿ ಬನ್ನಿ ಅಂತ ಹೇಳಿದೆ. ಹಾಂ, ಇದು ಮಲೆಯಲ್ಲ, ಮಲೆ ಇನ್ನು ಬರ್ ಬೇಕು ಬರಬೇಕಷ್ಟೇ, ಇದು ಮಲೆಯಲ್ಲ, ಇದೆಲ್ಲ ಲೆವೆಲ್, ಇನ್ನು ಮಲೆ ಬರಬೇಕಷ್ಟೇ, ನೀವು ಹೇಗೆ ಹೋಗ್ತೀರಿ ಅಂತ ಹೇಳಿದರು. ಅದು ಗೊತ್ತಿಲ್ಲ ಸ್ವಾಮಿ, ಗುರುಗಳಿಗೆ ಸೇರಿದ್ದು. ಅಲ್ಲಿಂದ ನಾವು ರಾತ್ರಿ ರಾತ್ರಿ ಹೊರಟು ನಾವು ಒಂದು ಜಾಗ ಉಂಟು ಅಂತ ದೇವಿಗುಡಿಯಿಂದ, ಅಲ್ಲಿ ಹೋದೆವು. ಅಲ್ಲಿ ಹೋಗಿ ಗುರುಸ್ವಾಮಿ ಇದ್ದಾರೆ. ಅಲ್ಲಿ ಹೋಗಿ ಹೇಳಿದರು, ಗುರು ಗುರುಸ್ವಾಮಿ ಅಲ್ಲಿ ಸ್ವಾಮಿ ಇದು ಗುರುಸ್ವಾಮಿ ಇದ್ದಾರೆ ಅಂತ ಹೋಗಿ ಮಾತಾಡಿ ಬನ್ನಿ ಅಮ್ಮ. ಅಲ್ಲಿ ಹೇಳಿದರು, ಹಾಂ ನೀವು ನಮ್ಮೊಟ್ಟಿಗೆ ಬಂದು ಬಿಟ್ಟಿದ್ರಾ, ಹಾಗಿದ್ರೆ ನಿಮ್ಮ ಗುರುಸ್ವಾಮಿ ಗ್ರೇಟು, ನಾನಿನ್ನು ಆ ಸುದ್ದಿಗೆ ಇಲ್ಲ ಅಲ್ಲಿ ಅವರು ಹೋಗಿದ್ದಾರೆ. ಅವರು ಪುತ್ತೂರಿಗೆ ಹೋಗಿ ಅಲ್ಲಿ ಪ್ರಚಾರ ಮಾಡಿದರು, ಕಮಲಮ್ಮನು ಗುರುಸ್ವಾಮಿ karkala ಗುರುಸ್ವಾಮಿ ನಡೆಸಿಕೊಂಡು ಬರ್ತಾ ಇದ್ದಾರೆ.
ಎಷ್ಟು ವರ್ಷ ಪ್ರಾಯ ಆಗಿತ್ತು ಅವರಿಗೊಂದು?
ಅವರಿಗೊಂದು ಅರವತ್ತು ಅರವತ್ತೈದು ವರ್ಷ ಪ್ರಾಯ ಆಗಿತ್ತಾಗ.
ಹ್ಮ್ ಹ್ಮ್ ಹ್ಮ್
ಈಗಲೂ ಇದ್ದಾರೆ, ಜೀವಂತ ಇದ್ದಾರೆ.
ಓಹೋ.
ಪುತ್ತೂರಲ್ಲಿ ಈಗಲೂ ಜೀವಂತ ಇದ್ದಾರೆ. ಕಾಣಿಯೂರು ಸರ್ವೆ ಮಧ್ಯದಲ್ಲಿ ಚಾಪಳ್ಳ ಅಂತ ಉಂಟು, ಆ ಚಾಪಳ್ಳಲ್ಲಿ ನಿವಾಸ
ಅಲ್ಲಿ ನಿವಾಸಿಯವರು ಹ್ಮ್ ಹ್ಮ್ ಹ್ಮ್
ಅಲ್ಲಿ ಈಗಲೂ ಇದ್ದಾರೆ, ಜೀವಂತ ಇದ್ದಾರೆ. ಈಗ ಸ ಇದು ಮೊನ್ನೆ ಬರಲಿಲ್ಲ, ಬರಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅವರಲ್ಲಿ ಇದೆಲ್ಲ ವಿಸರ್ಜ ಇದರ ಮೂತ್ರ ವಿಸರ್ಜನೆ ಆಗ್ತಾ ಉಂಟು, ಅಶುದ್ಧ ಶುದ್ಧದಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಕರ್ಕೊಂಡು ಬರಲಿಲ್ಲ ಅಂತ ಹೇಳಿದರು. ಕರ್ಕೊಂಡು ಬರ್ಬೇಕಂತ ಹೇಳಿದ್ದೆ, ನನ್ನ ಶಿಷ್ಯರೆಲ್ಲ ಬಂದು ಮುಟ್ಬೇಕು.
ಅವ್ರು ಎಷ್ಟೆಲ್ಲ ಮಾಲಾಧಾರಣೆ ಮಾಡಿದ್ರು ಅನ್ನೋದು ಗೊತ್ತು?
ಯಾರು?
ಅವರೇ ಹೌದು, ತಾಯಿ.
ತಾಯಿಯ? ಒಂದೇ ವರ್ಷ.
ಒಂದೇ ವರ್ಷಕ್ಕೆ. ಅದೇ ಆರೋಗ್ಯ ಸಮಸ್ಯೆಗೋಸ್ಕರನೇ ಅವರು ಬಂದಿದ್ದು.
ಇವರ ಹಠ, ಇವರ ಹಠ ನಡೆಸಿಕೊಂಡು ಕರ್ಕೊಂಡು ಹೋಗಬೇಕು ಅಂತ ಸಾಧನೆ.
ಇವರ ಹಠ, ಆರೋಗ್ಯ ಮುಕ್ತರಾಗಿ ಬಂದ್ರು, ಅವರು ಗುಣಮುಖರಾಗಿ ಬಂದರು. ಮತ್ತೆ
ಮುಖ ಅಂದ್ರೆ ಇಷ್ಟವರೆಗೆ ಉಳಿದ್ರು.
ಇದು ಸಾಧಾರಣ ಎಷ್ಟು ವರ್ಷ ಹಿಂದಿನ ಇದೆ ಇದು?
ಇದು ಸಾಧಾರಣ ಇಪ್ ನಲ್ ನಲವತ್ನಾಲ್ಕು ವರ್ಷ ಇದಾಯಿತು.
ಹ್ಮ್ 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 ಅಂದ್ರೆ ಅಷ್ಟು ಏಜಿಗೆ ಅವರಿಗೆ ಪಕ್ಷಪಾತ ಆಗಿತ್ತಲ್ಲ ಚಿಕ್ಕ ವಯಸ್ಸಿನಲ್ಲಿ. ಓಹೋ.
ಗದ್ದೆಯಲ್ಲಿ ಬಿದ್ದದವರು ಈ ಅಕ್ಷರದಲ್ಲಿ ಬರುವ
ಹ್ಮ್ ಹ್ಮ್
ಹಾಗೆ ಅವನಿಗೆ ಅವನ ಗಂಟಲಲ್ಲಿ ಮಾತಾಡೋದು, ಅವನಿಗೆ ನೀನು ಓಂ ನಮಃ ಶಿವಾಯ ಹೇಳು ಅಂತ ಹೇಳುದಿಲ್ಲ, ಗಂಟಲಲ್ಲಿ ಹೇಳುದು, ಹಾಗೆ ಹೇಳುದು, ಇಲ್ಲ ಆಗುದಿಲ್ಲ ನಿನಗೆ, ನಾನು ಗಂಟ್ಲು ಕೂತಿಗೆ ಹಿಡಿತೇನೆ,
ಹ್ಮ್ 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 ಹ್ಮ್
ನಾಲಿಗೆ ಹೇಳು, ಹೊರಗೆ ಹೇಳು.
ಹ್ಮ್
ಹಾಗೆ ಕಡೆಗೆ ಹೊರಗಿಂದ ಅವನಿಗೆ ಓಂ ನಮಃ ಶಿವಾಯ ಬಂತು.
ಹ್ಮ್
ಬಂದವನಿಗೆ ನಾನು ಪೂಜೆ ಪೂಜೆಗೆ ಕುಳಿಸ್ಕೊಳಿಸಿದೆ, ಖಾಲಿ ಓಂ ನಮಃ ಶಿವಾಯ ಜಪ ಅರ್ಚನೆ ಮಾಡು.
ಹ್ಮ್ ಹ್ಮ್ ಹ್ಮ್
ಅವ ಎರಡು ವರ್ಷ ಇದ್ದ
ಹ್ಮ್ ಇಲ್ಲಿ ಇಲ್ಲೇ ಸೇವೆ ಮಾಡ್ತಾ ಇದ್ದೀರಾ?
ಇಲ್ಲಿ, ಇಲ್ಲೇ ಸೇವೆ ಮಾಡ್ತಿದ್ದ, ರಾತ್ರಿ ಹಗಲು ಇಲ್ಲೇ ಇರ್ತಿದ್ದ.
ಹಾಂ ಹಾಂ
ಅಲ್ಲಿ ಮತ್ತೆ ಇಲ್ಲೇ ಶಾಲೆ ಹೋಗ್ತಿದ್ದವ, ಎಂಟನೇ ಕ್ಲಾಸ್ ಶಾಲೆ ಹೋಗ್ತಿದ್ದ.
ಹಾಂ ಹಾಂ ಚಿಕ್ಕ ವಯಸ್ಸಿನ ಹುಡುಗ.
ಅದೇ ಹುಡುಗ, ಇದು ಅಕ್ಷರ, ಇದು ಮೂಕರಕ್ಷರ.
ಹಾಂ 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 ಗೊತ್ತಾಯಿತು.
ಹಾಂ, ಇಲ್ಲೇ ಹೊಸ ಒಂದು ವರ್ಷ ಹೇಳ್ತಾನೆ ಬೈಬಿಟ್ಟು.
ಹಾಂ ಶಾಲೆಗೆ ಹೋದರೆ?
ಶಾಲೆಗೆ ಹೋದರೆ ಇದೆಲ್ಲ ಹೇಳ್ತಾನೆ, ಬಾಕಿಯವರು ಯಾವುದು ಬರೋದಿಲ್ಲ, ಅದೆಲ್ಲ ಗಂಟಲು ಬರೋದು.
ಹಾಂ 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 ಹಾಂ
ಒಂದು ವರ್ಷ ನಾನು ಇಲ್ಲಿ ಹೇಳಿಸಿದ್ದೆ, ಅದೇ ಹೇಳ್ಕೊಂಡು ಪೂಜೆ ಮಾಡು.
ಹಾಂ ಹಾಂ
ಹಾಗೆ ಎರಡು ವರ್ಷ ಇದ್ದ. ಎರಡು ವರ್ಷ ಇದ್ದವ ಅವನಿಗೆ ಯಾರು ಹೇಳಿದರು, ನಿನಗೆ ಮದುವೆ ಮಾಡಿಸಿಲ್ಲ, ಅವನಿಗೆ ಮದುವೆ ಆಗಲಿಲ್ಲ ಗುರುಸ್ವಾಮಿಗೆ, ನಿನಗೆ ಮದುವೆ ಮಾಡಿಸೋದಿಲ್ಲ ಅಂತ.
ಹಾಂ ಹಾಂ
ಅವನ ತಾಯಿಯೆಲ್ಲ ಪಾಪ ಹೆದರಿದರು, ನಿನಗೆ ಮದುವೆ ಮಾಡಿಸೋದಿಲ್ಲ ಅಂತ.
ಹಾಂ
ನಾನು ಅವನಿಗೆ ಹೇಳಿದ್ದೇನೆ, ನಿನಗೆ ಮದುವೆ ಮಾಡಿಸ್ತೇನೆ, ಮನೆ ಕಟ್ಟಿಕೊಡ್ತೇನೆ, ಮನೆ ಮದುವೆ ಮಾಡಿಸ್ತೇನೆ, ಎಲ್ಲವೂ ಕೊಡ್ತೇನೆ, ನಿನಗೆ ಸಂಬಳ ಕೊಡ್ತೇನೆ, ಎಲ್ಲ ಕೊಡ್ತೇನೆ ಅಂತ ಹೇಳಿದ್ದೆ.
ಹಾಂ ಹಾಂ
ಅಲ್ಲಿ ಅವರ ಅಪಾರ್ಥ ಮಾಡಿಕೊಂಡು ಅದು ಇದು ಮಾಡಿದರು, ಬಿಟ್ಟು ಹೋದರು.
ಬಿಟ್ಟು ಹೋದರು. ಹ್ಞೂ
ಬಿಟ್ಟು ಹೋದರೆ ನಾನು ಅವರು ಮಲಗಿ ಮೊದಲು ಮನೆಗೆ ಬರ್ತಾರೆ, ಮನೆಯಿಂದ ಬರ್ತಾರೆ ಯಾರು ಒಬ್ಬರು ಗುರುಸ್ವಾಮಿ, ನಾನು ಎರಡನೇ ಸಲ ಬರ್ತೇನೆ.
ಹ್ಞೂ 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 ಹ್ಞೂ
ಅವರು ಬಂದು ಹೇಳಿದರೆ ನಾನು ಬಂದ ಕೂಡಲೇ ನಿನಗೆ ಕಳಿಸ್ತೇನೆ ಅಂತ.
ಹ್ಞೂ
ನಾನು ಬಂದರೆ ನನಗೆ ಟೈರ್ಡ್ ಆಗಿದೆ, ನಾನು ಒಂದು ದಿವಸ ನಿಲ್ಲು ಅಂತ ಹೇಳಿದೆ.
ಹ್ಞೂ ಹಾಂ ಹ್ಞೂ
ಅವನು ನಿಲ್ಲಿಲ್ಲ, ನನಗೆ ಹೋಗಲೇಬೇಕಂದ್ರೆ ಹೊರಟಿದ. ಆಯಿತು ಹೋಗು ಅಂತ ಹೇಳಿದೆ.
ಹ್ಞೂ
ಹೋಗುದು ಹೇಳಿದ್ರೆ ಮತ್ತೆ ಅವ ಬರಲಿಲ್ಲ.
ಹ್ಞೂ
ನಾನು ನಾವು ಸುಧಾರಿಸಿಕೊಂಡು ಮತ್ತೆ ಇನ್ನೊಬ್ಬ ಬಂದ, ಪೂಜೆ ಇದು ಸಹಕಾರ ಕೊಟ್ಟ.
ಹ್ಞೂ ಹ್ಞೂ ಆಯ್ತು.
ಹಾಗೆ ಅದೆಲ್ಲ ಆಗಿನ ಕತೆ. ಅಷ್ಟು ಅಷ್ಟೆಲ್ಲ ಮೂರು ಸಮಯಗಳಿಗೆ ಪೂಜೆ ಮಾಡ್ತಾರೆ,
ಮತ್ತು ತ್ರಿಕಾಲ ಪೂಜೆ.
ತ್ರಿಕಾಲ ಪೂಜೆ.
ಹೌದು.
ಒಂದು ಪೂಜೆ, ಎರಡು ಪೂಜೆ ಇವರು ಮಾಡ್ತಾರೆ ಮಾಧವಜಿಂದ, ಒಂದು ಪೂಜೆ ದಯಾನಂದ ಧನಂಜಯ ಸ್ವಾಮಿ ಅಂತ ಮಾಡ್ತಾರೆ.
ಹಾಂ
ಪಡಿ ಪೂಜೆ ಮಾತ್ರ ನಾನು ಮಾಡೋದು.
ಹಾಂ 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 ಮತ್ತು ನೈಟ್ ಇಲ್ಲಿ ಎಲ್ಲ ಎಲ್ಲ ವ್ಯವಸ್ಥೆ ಎಲ್ಲ ಅಂದರೆ ಸ್ಟೇ ಆಗಲಿಕ್ಕೆ ಎಲ್ಲ ಇರ್ತದೆ, ಇಲ್ಲಿ ಎಲ್ಲ ವ್ಯವಸ್ಥೆ ಇದೆ,
ಸ್ಟೇ ಅಲ್ಲಿಗೆಲ್ಲ, ಸ್ಟೇಗೆ ನೀರಿಗೆ ಎಲ್ಲ, ಬಾತ್ರೂಮಿಗೆ.
ಎಲ್ಲ ವ್ಯವಸ್ಥೆ ಇದೆ. ಹಾಂ. ಈಗ ಈಗಿನ ಯುವಕರು ಮಾಲಾಧಾರಣೆ ಮಾಡೋದಾದರೆ ನೀವು ಒಬ್ಬರು ಹಿರಿಯ ಗುರುಸ್ವಾಮಿಯಾಗಿ ಅವರಿಗೆ ಒಂದಷ್ಟು ಮಾ ಏನು ಹೇಳ್ತಾರೆ, ಒಂದಷ್ಟು ಮಾರ್ಗದರ್ಶನ ಕೊಡೋದಾದರೆ ಏನು ಹೇಳ್ತೀರಿ?
ಹ್ಞೂ ಮಾ ಹ್ಞೂ
ಯಾವ ರೀತಿ ಶ್ರದ್ಧೆ ಭಕ್ತಿ ಯಾವ ರೀತಿ ಇರಬೇಕು?
ನಾನು ಹೇಳ್ತೇನೆ, ಮಾರ್ಗದರ್ಶನ ಮಾಡೋದು ನಿಮಗೆ ನಮ್ಮ ಎಲ್ಲ ಶಿಬಿರದಲ್ಲಿ ಹೇಗೆ ಅಂದರೆ, ಗುರುಸ್ವಾಮಿ ಬರುವ ಬಂದ ನಂತರ ಎಲ್ಲ ಆರತಿ ತಗೊಳ್ಳೋದು.
ಹ್ಞೂ
ಅಷ್ಟವರೆಗೂ ಸ್ವಾಮಿಗಳು ಸ್ನಾನ ಮಾಡಿ ಶರಣು ಕರಿತಾ ಇರಬೇಕು. ಗುರುಸ್ವಾಮಿ ಬಂದ ನಂತರ ಅಲ್ಲಿಗೆ ಪೂಜೆ ಮುಗೀತು.
ಹ್ಞೂ
ನಮ್ಮ ಶಿಬಿರದಲ್ಲಿ ಹಾಗೆಲ್ಲ, ನೀವು ಒಂದು ಒಬ್ಬ ಬನ್ನು, ಒಬ್ಬ ಬಾ, ಎರಡು ಬಾ, ಹತ್ತು ಬನ್ನಿ, ನಿಮ್ಮ ನಿಮ್ಮ ಕರ್ಪೂರ ನೀವು ತಗೊಂಡು ಪೂಜೆ ಮಾಡಿಸಿಕೊಳ್ಳಿ, ಕೂತ್ಕೊಳ್ಳಿ ಜಪಕ್ಕೆ, ಜಪ ಕಲಿಸ್ತೇನೆ, ವಿಷ್ಣುನಾಥ ಕಲಿಸ್ತೇನೆ, ಅಯ್ಯಪ್ಪ ಸಹಸ್ರ ಓದಿ, ಅಯ್
ಹ್ಞೂ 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 ಇಲ್ಲಿ ಇಲ್ಲಿ ಬರುವ ಏನು ಹೇಳ್ತಾರೆ ಮಾಲಾಧಾರಿಗಳು ಕಡ್ಡಾಯವಾಗಿ ವಿಷ್ಣು ಸಹಸ್ರನಾಮ ಓದಲೇಬೇಕು.
ಕಡ್ಡಾಯವಾಗಿ ಓದಲೇಬೇಕು, ಓದಲೇಬೇಕು.
ಹ್ಞೂ
ಅಯ್ಯಪ್ಪ ಸಹಸ್ರ ಓದಲೇಬೇಕು, ಓದಲೇಬೇಕು.
ಓದಲೇಬೇಕು.
ಅಯ್ಯಪ್ಪ ನೂರೆಂಟು ಓದಲೇಬೇಕು.
ಹ್ಮ್
ಅಲ್ಲಿ ಮೂರು ಸಾವಿರ ಮೂರು ಶರಣ ಕರಿಬೋದು.
ಹ್ಮ್ ಹ್ಮ್
ಕರ್ಪೂರ ತೆಕ್ಕೊಳ್ಳೋಕೆ ನೀವು ಮೂರು ಶರಣ ಕರಿ, ಅದರ ನಂತರ ನೂರೆಂಟು ಓದು ಕಲಿ.
ಹ್ಮ್
ಮಲೆಗಳೆಲ್ಲ ಕಾಣ್ತಾ ಉಂಟು ನಿಮಗೆ.
ಇದು ಕಡ್ಡಾಯ ನಿಮ್ಮ ಇಲ್ಲಿ ಕ್ಷೇತ್ರದಲ್ಲಿ.
ಕಡ್ಡಾಯ ಕಡ್ಡಾಯ ಕಡ್ಡಾಯ.
ಹ್ಮ್ ಹ್ಮ್ ಹ್ಮ್
ಆಗ ಮನೆ ಗೊತ್ತಾಗ್ತದೆ ಅವರಿಗೆ. ಮಲೆಗೆ ಹೋಗಿ ಕಲಿಯೋದಲ್ಲ, ಮಲೆ ಈಗಲೇ ಗೊತ್ತಾಗ್ತದೆ.
ಹ್ಮ್
ಆಗ ಮಲೆಗೆ ಹೋಗುವಾಗ ಓ ನಾನು ಅಲ್ಲಿ ಓದಿದ್ದು ಇದೆ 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 ಅಂತ ಅವರಿಗೆ ನಾವು ಹೇಳಬೇಕಂತಿಲ್ಲ, ಅವನೇ ಅದನ್ನು ಅರ್ಥ ಮಾಡ್ತಾ ಹೋಗ್ತಾನೆ.
ಅರ್ಥ ಮಾಡ್ತಾವ. ಹ್ಮ್
ನಾವು ಅಲ್ಲಿ ಹೋಗಿ ಕಲಿಸುವಾಗ ಅಲ್ಲಿ ಎಲ್ಲರಿಗೂ ಕಲಿಸ್ಲಿಕ್ಕೆ ಆಗೋದಿಲ್ಲ.
ಹೌದು
ಎಲ್ಲರೂ ಎಲ್ಲೆಲ್ಲೂ ಇರ್ತಾರೆ, ಮುಂದೆ ಹಿಂದೆ ಮುಂದೆ ಇರ್ತಾರೆ.
ಹೌದು ಹೌದು.
ನಾವು ಎಲ್ಲಿ ಕಲಿಸಿ ನಾವು ಇಲ್ಲಿ ಅವನಿಗೆ ಕಲಿಸಿದರೆ ನಾವು ಶರಣು ಕರೆಯುವಾಗ ನಾವಲ್ಲ, ಬೇರೆ ಬೇರೆ ಗುರುಸ್ವಾಮಿಗಳು ಶರಣು ಕರಿತಾ ಇರ್ತಾರೆ.
ಹ್ಮ್
ಆಗ ಶರಣು ಕರೆಯುವಾಗ ಓ ಹಾಗಿದ್ರೆ ಅವರು ಕರೆಯುವ ಮಲೆ ಇದೆ, ನಾನು ಓದಿದ್ದು.
ಮತ್ ಮತ್ತೆ ನಲವತ್ತೆಂಟು ದಿನದ ಮಂಡಲವ್ರತ ಮಾಡಲೇಬೇಕು.
ಮಂಡಲ ವ್ರತ ಮಾ ಈಗ ನಾವು ಹಿಂದೆ ಮಂಡಲ ವ್ರತ ಆಗಲೇಬೇಕು, ಇಲ್ಲ ನಾವು ತಗೊಳ್ಳೋದಿಲ್ಲ.
ಹ್ಮ್ ಹ್ಮ್
ಈಗ ನಾವಂತ ಸ್ಟ್ರಿಕ್ಟಿಗೆ ಹೋಗೋದಿಲ್ಲ, ಯಾಕೆಂದರೆ ಕಾಲೆಲ್ಲ ಮಿಂಚಿ ಹೋಗಿದೆ, ಅನುಕೂಲ ನೋಡಿಕೊಂಡು.
ಹ್ಮ್ ಸ್ವಲ್ಪ ಅನುಕೂಲ ನೋಡ್ಬೇಕು.
ಅಂದರೆ ಎಲ್ಲ ಜಡಗಳೀಗ.
ಹ್ಮ್ ಹ್ಮ್
ಯಾಕೆಂದರೆ ಈಗ ಮಾಲೆ ಹಾಕದೆ ಹೋಗುವವರಿದ್ದಾರೆ ಶಬರಿಮಲೆಗೆ, ಮಾಲೆ ಹಾಕಿ ಪ್ರ ಪಂಬೆಲಿ ಕಟ್ಟುವವರಿದ್ದಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಆ ದಿವಸ ಮಾಲೆ, ಆ ದಿವಸ ವ್ರತ ಮಾಡಿ ಆ ದಿವಸ ಮಾಲೆ ತೆಗೆದು ಹೋಗುವವರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಏನೂ ಆಗಲಿಲ್ಲ ಅಂತ ಎಲ್ಲರ ಅಭಿಪ್ರಾಯ. ಯಾಕೆಂದರೆ ನಮ್ಮ ಶಿಬಿರದಲ್ಲಿ ಕಳೆದ ವರ್ಷ ನಮ್ಮ ಶಿಬಿರದ ಮೂರು ಬ್ಯಾಚ್ ಹೋಗಿದೆ. ನಮ್ಮ ಶಿಬಿರದ ಮೂರು ಬ್ಯಾಚ್ ಮುಂದೆ ಹೋಗಿದೆ.
ಹ್ಮ್
ಮುಂದೆ ಹೋದಂಥ ಬ್ಯಾಚ್ ಎಲ್ಲವೂ ಕ್ಯೂನಲ್ಲಿದ್ದಾರೆ.
ಹ್ಮ್
ಅವ್ರಿಗೆ ನಮಗೆ ಫೋನ್ ಬರ್ತಾ ಉಂಟು, ನಾನು ಇಷ್ಟು ದೂರದಲ್ಲಿದ್ದೇನೆ, ನಾನು ಇಷ್ಟು ಗಂಟೆಗೆ ವೃತ ಇದು ಕ್ಯೂನಲ್ಲಿ ನಿಂತೆ, ಇಷ್ಟು ಗಂಟೆಗೆ ನಾನು ಇದು ನಿಂತೆ, ಇಷ್ಟು ಅಂದರೆ ಅನ್ನ ಇಲ್ಲ, ನೀರಿಲ್ಲ, ಬಹಿರ್ದೆಸೆ ಹೋಗಲಿಕ್ಕಿಲ್ಲ ಅಂತ ನಮಗೆ ಬರ್ತಾ ಇದೆ.
ಹ್ಮ್ ಹ್ಮ್
ನನ್ನ ದೊಡ್ಡ ಬ್ಯಾಚ್ ನನ್ನ ಸ್ವಾಮಿಗಳು ಕಳಿಸುವಾಗ ನಾನು ಹೇಳಿದೆ, ಯಾರೂ ನಿಮ್ಮ ಮೈ ಮುಟ್ಟದೆ
ಹ್ಮ್
ನೀವು ಸೀದಾ ಹೋಗಿ ಸನ್ನಿಧಿಗೆ ಹೋಗಬೇಕು, ಪಡಿ ಹತ್ತಬೇಕು, ನಿಮ್ಮ ಕೆಲಸಕ್ಕೆ ಹೊರಡಬೇಕು.
ಹ್ಮ್ ಹ್ಮ್
ಇದು ನಾನು ನಿಮಗೆ ಕಳಿಸುವ ಯಾತ್ರೆ, ಇಷ್ಟು ಮಾಡಿ ಬನ್ನಿ ಅಂತ. ಅವ್ರು ದಾರಿ ಉದ್ದಕ್ಕೂ ನಮಗೆ ಫೋನ್ ಮಾಡ್ತಾಯಿದ್ರು, ಗುರುಗಳೇ ಯಾರೂ ಇಲ್ಲ, ಯಾರೂ ಇಲ್ಲ, ಯಾರೂ ಇಲ್ಲ, ನಾವು ಇಂಥ ಕಡೆಯಲ್ಲಿದ್ದೆ, ಇಂಥ ಕಡೆಯಲ್ಲಿದ್ದೆ ಅಂತ. ಅದೇ ಇದರಲ್ಲಿ ಇನ್ನು ಇನ್ನೊಂದು ಕಡೆಯಲ್ಲಿ ಬರ್ತಾ ಉಂಟು, ನಾವು ಆರು ಗಂಟೆ ಆಯಿತು ಗುರುಗಳೇ, ಹನ್ನೆರಡು ಗಂಟೆ ಆಯಿತು ಗುರುಗಳೇ, ಒಂದು ಗಂಟೆ ಆಯಿತು ಗುರುಗಳೇ ಅಂತ ಶಬ್ದಗಳು ಒಂದು ಕಡೆಯಲ್ಲಿ.
ಹ್ಮ್
ಇವರು ನಾವು ಹೋಗ್ತಾ ಇದ್ದೇವೆ ಗುರುಗಳೇ, ಹೋಗ್ತಾ ಇದ್ದೇವೆ ಗುರುಗಳೇ. ಯಾವ ದಾರಿ? ಅದೇ ದಾರಿ ಅಲ್ವಾ?
ನೀವು ಹೋಗೋ ದಾರಿ
ಅವ್ರು ಹೋಗೋ ದಾರಿಯೇ ಇವರು ಹೋಗೋ ದಾರಿ.
ಹೋಗೋ ದಾರಿ.
ಆದರೆ ಹೇಗೆ ಹೋದರು
ಹ್ಮ್ ಹೌದು.
ಅಲ್ವಾ?
ಹ್ಮ್
ಹೇಳಿದರೆ ಯಾರು ನಂಬಲಿಕ್ಕಿಲ್ಲ, ನಂಬಿಸುಗೆ ನಂಬಿಸ್ಲಿಕ್ಕೆ ನಾವು ಹೋಗೋದೂ ಇಲ್ಲ. ನಮ್ಮ ನಂಬಿಕೆ ನಮಗೆ. ಆದರೆ ಹೋದವರು ಹಾಗೇ ಇದ್ದರು, ಹಾಗೆ ಅವರ ಕತೆ ಹಾಗೇ ಇತ್ತು, ಇವರ ಕತೆ ಹೀಗೆ ಇತ್ತು.
ಹೀಗೆ.
ಅದು ದೊಡ್ಡ ಬೆಚ್ಚು.
ಹ್ಮ್ ಹ್ಮ್
ಆ ಬೆಚ್ಚು ಹೋಗಿದ್ದು ಯಾರಿಗೊತ್ತು?
ಹ್ಮ್ ಹೌದು.
ಅಯ್ಯಪ್ಪನೇ ದಾರಿ ತೋರಿಸಿದ್ದು. ಹೋಗಿ ಮುಟ್ಟಿದ್ದಾರೆ ಇವರು. ಮರುದಿನ ಬರುವುದು ಅವರಲ್ಲಿ ಹೋದ ಮುಟ್ಟಿದಂದರೆ ಇವರು ಮಲೆ ಹತ್ತಬೇಕಷ್ಟೇ.
ಹ್ಮ್ ಹ್ಮ್ ಹ್ಮ್
ಹಿಂದೆ ಬಂದರೂ ಎಷ್ಟೇ ಇದ್ದಾರೆ ಅದರಲ್ಲಿ ಇರುಮುಡಿ ಕೊಟ್ಟು.
ಹೌದು
ನಮಗೂ ಬೆಚೆ. ನಾವು ಏನು ಪ್ರಯತ್ನ ಮಾಡ್ತೇವೆ ಅದಕ್ಕೆ ಪಕ್ಕ ತಕ್ಕ ಪ್ರತಿಫಲ ayyppaswami ಕೊಂಡು ಕರ್ತ ಕೊಡ್ತಾನೆ ಖಂಡಿತ, ಇದರಲ್ಲಿ ಸಂಶಯ ಇಲ್ಲ. ನಾವು ಅಷ್ಟು ಛಲ ಹಿಡಿಬೇಕು, ಅಷ್ಟು ಇದು ಮಾಡಬೇಕು, ವ್ರತವೂ ಮಾಡಬೇಕು.
ಹೌದು.
ಆಗ ಯಾವಾಗಲೂ ಆಗುವಂಥದ್ದು ಇವು ಸಿಗ್ತದೆ ಖಂಡಿತ.
ಹ್ಮ್
ಯಾಕೆಂದರೆ ಒಂದು ವಿಷ್ಣು ಸಹಸ್ರ ಹೇಳಿದರೆ ಅದು ಮೋಕ್ಷ ಕೊಡ್ತಂತೆ.
ಹ್ಮ್.
ಅಂದರೆ ಸಾಯುವ ಇವತ್ತು ಬಿದ್ದಿದ್ದರೆ ಸಾಯುವ ಹೊತ್ತಿಗೆ ಅವನಿಗೆ ಹೇಳಿದರೆ ಅದು ಮೋಕ್ಷ ಕಳಿಸುತ್ತೆ.
ಹ್ಮ್.
ಸಾಯುವ ದಿನ ಅವನಿಗೆ ಅಂದರೆ ಮೋಕ್ಷಕ್ಕೆ ತಯಾರಾಗ್ತಾ ಉಂಟು ಆಗಲೇ.
ಮೋಕ್ಷಕ್ಕೆ ಹ್ಮ್. ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಅವನಲ್ಲಿ ಏನೂ ಇಲ್ಲ, ಎಲ್ಲ ಜಡಾಗಿ ಹೋಗಿದೆ. ಸೊ ಎಲ್ರಿಗೂ ಸ
ಹ್ಮ್ ಅವನಿಗೆ ಮೋಕ್ಷ ಸಿಗ್ಬೇಕಂದ್ರೆ ವಿಷ್ಣು ಸಹಸ್ರನಾಮ ಪಠಣ ಮಾಡಬೇಕು.
ಹೇಳಬೇಕು, ಪಠಣ ಮಾಡೋದು. ಪಠಣ ಯಾಕಂದರೆ ಅದು ಸತ್ತಲ್ಲಿ ಹೇಳ್ಬೋದು.
ಹ್ಮ್.
ನಮ್ಮಲ್ಲಿ ಒಂದು ನಿಬಂಧನೆ ಉಂಟು, ಅದೆಲ್ಲ ಶುದ್ಧ, ದೇವರ ನಾಮ ಹೇಳಬಾರ್ದು.
ಹ್ಮ್. ಹ್ಮ್.
ವಿಷ್ಣು ಸಹಸ್ರನಾಮ ಸತ್ತು ಸತ್ತಲ್ಲಿ ಹೇಳ್ಬೋದು, ಈಶ್ವರ ನಾಮ ಸತ್ತಲ್ಲಿ ಹೇಳ್ಬೋದು.
ಹ್ಮ್. ಹ್ಮ್.
ಅಲ್ಲಿ ಅಶುದ್ಧ ಇಲ್ಲ, ಅವನಿಗೆ ಮೋಕ್ಷ ಕಳಿಸ್ತಾ ಉಂಟದು.
ಹ್ಮ್. ಹ್ಮ್.
ಈಗ ನಾನು ಹೇಳೋದು, ನೀವು ರಾ ಸತ್ತಲ್ಲಿ ಹೇಳಿ, ಅಶುದ್ಧ ಇಲ್ಲ.
ಹ್ಮ್. ಹ್ಮ್.
ಅವ ಜರ ಇದು ಮರಣ ಬಾಧೆಯಲ್ಲಿ ಬ ಬಳಲಿದ್ದಾನೆ, ಒಂದು ವೇಳೆ ಅವನಿಗೆ ಆಯುಷಿದ್ರೆ ಅವನು ಬದುಕ್ತಾನೆ.
ಹ್ಮ್. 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 ಹೌದು.
ನೀನು ಹೇಳು, ಅವನ ಪಾಪಕರ್ಮ ಬದುಕಿಸ್ಬೋದು ಅವನಿಗೆ.
ಹ್ಮ್. ಹ್ಮ್.